ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನೀವು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂಗೆ, ನಾನು ಕೂಡ ಚೆನ್ನಾಗಿದ್ದೇನೆ. ನೋಡಿ, ತುಂಬ ದಿನಗಳಾಯಿತು ನಾನು ವಿಡಿಯೋನೇ ಮಾಡಿಲ್ಲ ಕುಕ್ಕಿಂಗ್ದು. Welcome back to cooking channels. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಹೊಸ ರೆಸಿಪಿ ತೊಗೊಂಡು ಬಂದಿದ್ದೇನೆ. ಅದು ಏನಪ್ಪ ಅಂದರೆ ಖಾರವಾಗಿರುವಂಥ ಶಂಕರಪಾಳೆನ ಮಾಡ್ತಾ ಇದ್ದೇನೆ. ಅದು ಪುದೀನ ಲೀಫ್ನ ಬಳಸ್ಕೊಂಡ್ಬಿಟ್ಟು ಅದು ಸೂಪರಾಗಿರುತ್ತೆ. ನಾವು ಶಂಕರಪಾಳೆನ ಸ್ವೀಟ್ ಆಗಿರೋದನ್ನು ತಿಂದಿರ್ತೇವೆ, ಹಾಗೆ ಖಾರವಾಗಿರೋದನ್ನು ಟೇಸ್ಟ್ ಮಾಡಿ ನೋಡ್ರಲ್ಲ. ಅದಕ್ಕೋಸ್ಕರ ನಾನಿವಾಗ ನಿಮ್ಮ ಮುಂದೆ ಇವಾಗ ಖಾರವಾಗಿರುವಂಥ ಶಂಕರಪಾಳೆನ ತೊಗೊಂಡು ಬಂದಿದ್ದೇನೆ. ಅದು ಪುದೀನ ಲೀಫ್ನ ಬಳಸಿಬಿಟ್ಟು ಶಂಕರಪಾಳೆನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಏನಪ್ಪ ಹೇಳೋದಂದರೆ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ನನ್ನ ವಿನಂತಿ. ಬನ್ನಿ, ಪುದೀನ ಶಂಕರಪಾಳೆಗೆ ಏನೇನು ಇಂಗ್ರೀಡಿಯೆಂಟ್ಸ್ನ ಬೇಕು ಅಂತ ನೋಡ್ಕೊಂಬರೋಣ. ಅದು ತುಂಬಾ ಕಡಿಮೆ ಇದೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಮಾಡಿಕೊಂಡು ತುಂಬ ರುಚಿಕರವಾಗಿರುವಂಥ ಶಂಕರಪಾಳೆನ ಮಾಡ್ಕೋಬೋದು ನಾವು. ಮೊದಲನೇದಾಗಿ ನಾನು ಇಲ್ಲಿ ಒಂದಷ್ಟು ಒಂದು ಚಿಕ್ಕದಾಗಿರೋದಂಥ ಒಂದು ಕಟ್ನ ಪುದೀನಾನ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಬಿಡಿಸ್ಬಿಟ್ಟು ತೊಳ್ಕೊಂಡಿದ್ದೇನೆ. ನೋಡಿ, ಒಂದು ಕಟ್ಟಿದೆ ಇದು ಪುದೀನ ಸೊಪ್ಪು. ಹಾಗೆಯೇ ಇಲ್ಲಿ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ಖಾರಕ್ಕೆ ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ, ಅದು ಒಂದು ಐದಿದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಗರಂ ಮಸಾಲ. ನಾನು ಇಲ್ಲಿ ಬಿಳಿ ಎಳ್ಳನ್ನ ತೊಗೊಂಡಿದ್ದೇನೆ. ಬಿಳಿ ಎಳ್ಳು ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಶಂಕರಪಾಳೆ. ಅದಕ್ಕಾಗಿ ಇಲ್ಲಿ ಬಿಳಿ ಎಳ್ಳನ್ನ ಹಾಗೆ ಹಾಕ್ತಾ ಇಲ್ಲ, ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೇನೆ, ಹುರ್ಕೊಂಡಿದ್ದೇನೆ. ಹಾಗಾಗಿ ಮತ್ತೆ ಇಲ್ಲಿ ಕರಿಯೋದಕ್ಕೆ ಇಲ್ಲಿ ಎಣ್ಣೆನ ತೊಗೊಂಡಿದ್ದೇನೆ. ಬನ್ನಿ, ಶಂಕರಪಾಳೆನ ಹೇಗೆ ಮಾಡ್ಕೊಂಬರೋದು ಅಂತ ನೋಡೋಣ. ಮೊದಲೇದಾಗಿ ನಾನಿಲ್ಲಿ ಪುದೀನ ಲೀಫ್ ಮತ್ತು ಗ್ರೀನ್ ಚಿಲ್ಲಿ, ಉಪ್ಪು ಸೇರಿಸ್ಬಿಟ್ಟು ನಾನೀಗ ಇದನ್ನು ರುಬ್ಕೊಂಡು ಬರ್ತೇನೆ. ಬನ್ನಿ, ರುಬ್ಕೊಂಬರೋಣ. ನೋಡಿ, ಇಲ್ಲಿ ನಾನು ಮೊದಲೇದಾಗಿ ಮಿಕ್ಸಿ ಜಾರ್ನ ತೊಗೊಂಡಿದ್ದೇನೆ. ಅದಕ್ಕೆ ಪುದೀನ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಂಬರೋಣ. ಅದ್ರ ಜೊತೆಗೆ ಉಪ್ಪು ಮತ್ತು ಗ್ರೀನ್ ಚಿಲ್ಲಿನ ಬಳಸ್ಕೊಂಬಿಟ್ಟು ರುಬ್ಕೊಂಬರೋಣ. ಸ್ವಲ್ಪನೇ ಬೇ ಹಾಕ್ತಾಯಿದ್ದೀನಿ ಸಾಲ್ಟು, ನೋಡಿಬಿಟ್ಟು ಹಾಕೊಳ್ಳೋಣ ಆಮೇಲೆ. ಬನ್ನಿ, ಇದನ್ನು ನಾನು ರುಬ್ಕೊಂಬರ್ತೇನೆ. ನೋಡಿ, ನಾನು ಇದನ್ನು ರುಬ್ಕೊಂಬಂದಿದ್ದೇನೆ. ಹೀಗೆ ಬಂದಿದೆ, ನೈಸಾಗಿದೆ. ಜಾಸ್ತಿ ನೀರು ಹಾಕಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ರುಬ್ಕೊಂಡ್ಬಿಟ್ಟಿದ್ದೇನೆ. ಬನ್ನಿ, ಇದನ್ನು ನಾವು ಈಗ ಒಂದು ಮಿಕ್ಸಿ ಬೌಲ್ಗೆ ಹಿಟ್ಟು ಮತ್ತು ಇದನ್ನು ಬೆರೆಸ್ಕೊಂಡ್ಬಿಟ್ಟು ಹಿಟ್ಟನ್ನ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೇನೆ. ಅದಕ್ಕೆ ನಾನು ಇವಾಗ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೆ. ಅದಕ್ಕೇ ನಾನು ಇವಾಗ ಡೈರೆಕ್ಟ್ ಆಗಿಬಿಟ್ಟು ಪುದೀನ ರುಬ್ಕೊಂಬಂದಿರುವಂಥ ಪುದೀನನ ಹಾಕ್ತಾ ಇದ್ದೇನೆ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕೊಳ್ಳೋಣ. ಒಂದೂವರೆ ಟೀ ಸ್ಪೂನ್ ಹಾಕಿದ್ದೀನಿ. ಹಾಗೆಯೇ ಇನ್ನೂ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಅದು ಯಾಕೋ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕೊಂಡ್ಬಿಡೋಣ, ಸರಿ ಹೋಗುತ್ತೆ. ಹಾಗೆ ಇಲ್ಲಿ ಹುರಿದಿಟ್ಕೊಂಡಿರುವಂಥ ಎಳ್ಳನ್ನ ಹಾಕೋತಾ ಇದ್ದೇನೆ. ನೋಡಿ, ಇದನ್ನು ನಾನು ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಪುರಿ ಹದಕ್ಕೆ ಕಲಿಸ್ಕೊಂಬಿಡೋಣ ಹಿಟ್ಟನ್ನ. ಬನ್ನಿ, ಈ ಹಿಟ್ಟನ್ನ ನಾನು ಕಲಿಸ್ಕೊಂಬರ್ತೇನೆ.
ನೋಡಿ, ಹಿಟ್ಟನ್ನ ಕಲಸಾಯಿತು. ಹೀಗೆ ಚೆನ್ನಾಗಿ ಬಂದಿದೆ ಹಿಟ್ಟು. ಇದನ್ನೇ ನಾನು ನೆನೆಯೋದಕ್ಕೆ ಬಿಡೋದಿಲ್ಲ, ಹಾಗೇನೆ ಲಟ್ಟಿಸ್ಬಿಟ್ಟು ಇದನ್ನು ಶಂಕರಪಾಳೆ ಥರ ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಕರಿತೇನೆ. ಬನ್ನಿ ಲಟ್ಸೋದು ಹೇಗಂತ ನೋಡ್ಕೊಂಬರೋಣ. ನೋಡಿ, ನಾನು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಡ್ತೇನೆ. ಹಾಗೆಯೇ ಕಲಸಿಟ್ಟಿರುವಂಥ ಹಿಟ್ಟನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಬಿಟ್ಟು ಉದ್ಕೊಳ್ಳೋಣ, ಲಟ್ಟಿಸ್ಕೊಂಬಿಡೋಣ ಇದನ್ನು ಚಪಾತಿ ಲಟ್ಸಿರೋ ಥರ. ನೋಡಿ, ಇಷ್ಟು ಸಾಕು ಉಂಡೆ. ನೋಡಿ, ಹೀಗೆ ಉಂಡೆ ಮಾಡಿಟ್ಕೊಂಡಿದ್ದೇನೆ ಚಿಕ್ಕ ಚಿಕ್ಕದಾಗಿ. ತುಂಬಾ ತೆಳುವಾಗಿ ಬೇಡ, ತುಂಬಾ ದಪ್ಪಗೂ ಬೇಡ. ಒಂದು ಪೂರಿ ಲಟ್ಸಿರೋ ಥರ ಲಟ್ಸೋಣ, ಕಟ್ ಮಾಡಿಬಿಟ್ಟು ಹಾಕೋಕೆ. ನೋಡಿ, ಇಷ್ಟು ಸೈಜ್ ತೊಗೊಂಡಿದ್ದೇನೆ ಉಂಡೆನ. ಬನ್ನಿ ಉದ್ಕೊಂಬರೋಣ. ಅದು ಈಗ ನಾನು ಮೊದಲನೇದಾಗಿ ಇಲ್ಲಿ ಸ್ಟೋವ್ ಹಚ್ಕೊಂಡ್ಬಿಟ್ಟು ಎಣ್ಣೆನ ಬಿಸಿಗಿಟ್ಕೊಂಡ್ಬಿಡ್ತೇನೆ. ನೋಡಿ, ನಾನು ಇಲ್ಲಿ ಸ್ಟೋವ್ ಹಚ್ಕೊಂಡ್ಬಿಡ್ತೇನೆ. ಹಾಗೆಯೇ ಕರಿಯೋದಕ್ಕೆ ಒಂದು ಪಾತ್ರೆ ಕೂಡ ಇಟ್ಕೊಂಡ್ಬಿಡೋಣ. ಪಾತ್ರೆಗೆ ಎಣ್ಣೆ ಹಾಕೊಂಡ್ಬಿಡ್ತೇನೆ ನಾನು. ಬನ್ನಿ, ಎಣ್ಣೆ ಬಿಸಿಗಿಟ್ಟಾಯಿತು. ಹಾಗೆ ನಾನಿಲ್ಲಿ ಉದ್ಕೊಂಡ್ಬಿಡ್ತೇನೆ. ಹೀಗೆ ಹಿಟ್ಟು ಹಚ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ ಇದು. ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಉದ್ಕೋತಾ ಇದ್ದೇನೆ. ನೋಡಿ, ಇಷ್ಟು ಸಾಕು. ನೋಡಿ, ನಾನು ಇಷ್ಟು ತಟ್ಟಿದ್ದೇನೆ, ಲಟ್ಸಿದ್ದೇನೆ, ಚೆನ್ನಾಗಿ ಬಂದಿದೆ ಮಾತ್ರ. ಇದನ್ನು ಒಂದು ನಾಲ್ಕೈದನ್ನ ಲಟ್ಸ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ಬನ್ನಿ, ನಾನು ಇವಾಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಹೀಗೆ ಸೂಪರಾಗಿರುತ್ತೆ ಮಾತ್ರ ತಿನ್ನಲಿಕ್ಕೆ. ನಾವು ಅತಿ ಹೆಚ್ಚಾಗಿ ಸ್ವೀಟಾಗಿರುವಂಥ ಶಂಕರಪಾಳೆನ ತಿಂದಿರ್ತೇವೆ, ಈ ಥರ ಖಾರವಾಗಿರೋದು ತಿಂದಿರಲ್ಲ. ನೋಡಿ, ಹೀಗೆ ಶಂಕರಪಾಳೆ ಕಟ್ ಮಾಡ್ತೀವಲ್ಲ, ಹಾಗೆ ಕಟ್ ಮಾಡಿದ್ರೆ ಆಯಿತು. ನೋಡಿ, ಎಲ್ಲವನ್ನು ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಶೇಪ್ ಮಾತ್ರ ಹೀಗೆ ಬಂದಿದೆ. ಈಗ ನಾನೆಲ್ಲ ಲಟ್ಸಿರುವಂಥ ಚಪಾತಿನ ಹೀಗೇ ಕಟ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ನಾನು ಇವಾಗ ಕಟ್ ಮಾಡಿಟ್ಕೊಂಡಿರುವಂಥ ಶಂಕರಪಾಳೆನ ಹಾಕ್ತೇನೆ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಹೀಗೆ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ನಾವು ಎಣ್ಣೆಲಿ ಕರ್ಕೋಬೇಕು. ಕ್ರಿಸ್ಪಿಯಾಗಿ ಸೂಪರ್ ಆಗಿರುತ್ತೆ ಮಾತ್ರ ತಿನ್ನೋಕ್ಕೆ, ಖಾರ ಖಾರವಾಗಿ. ನೋಡಿ, ಇದು ಮುಗ್ದಿದೆ. ನಾನು ಈಗ ಇದನ್ನು ತೆಗಿತೇನೆ.
ತಕ್ಕೊಂಬಿಡೋಣ ಇದು. ಬನ್ನಿ, ಎಲ್ಲ ಶಂಕರಪಾಳೆನ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಫೈನಲ್ ಆಗಿ ಪುದೀನ ಶಂಕರಪಾಳೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ಫುಲ್ ಆಗಿ ಕೂಡ ಇದೆ. ನೋಡಿ, ಎಳ್ಳು ಮಧ್ಯೆ ಮಧ್ಯೆ ಹೇಗೆ ಕಾಣ್ತಾ ಇದೆ ಅಂತ. ತಿನ್ನಲಿಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿ ಕೂಡ ಇದೆ. ನೋಡಿ, ಕ್ರಿಸ್ಪಿಯಾಗಿದೆ. ನೋಡಿ, ತುಂಬ ಚೆನ್ನಾಗಿದೆ. ನೀವು ಒಂದ್ಸಾರಿ ಮನೇಲಿ ಮಾಡ್ಕೊಂಡು ನೋಡಿ. ಈ ಥರ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕರೆಯೋದಕ್ಕೆ ಕಷ್ಟ ಆದರೆ ಉದ್ದುದಾಗಿ ನೋಡಿ ಈ ಥರನೂ ಕೂಡ ನಾವು ಮಾಡ್ಕೋಬೋದು. ಹಾಗೆ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಎಣ್ಣೆಲಿ ಕರ್ಕೋಬೋದು. ಇದು ಸಂಜೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ತಿಂಡಿಗಳು ಮಾಡಿರ್ತೀವಲ್ಲ, ಆವಾಗೂ ಕೂಡ ನಾವು ಮಾಡ್ಕೋಬೋದು ದೀಪಾವಳಿ ಹಬ್ಬಕ್ಕೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ದಯವಿಟ್ಟು ಜಾಸ್ತಿ ಜನರಿಗೆ ಶೇರ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೇನೆ. ನೋಡಿ, ತುಂಬ ಸೂಪರಾಗಿ ಬಂದಿದೆ ಶಂಕರಪಾಳೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೇನೆ. Thank you so much ಈ ವಿಡಿಯೋ ನೋಡಿದ್ದಕ್ಕೆ.